Sanjevani.
ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಸ್ ಮಂಜುನಾಥ್ ಅಂತೇಳಿ. ಸೊ ಐದು ಬೇಡಿಕೆಗಳನ್ನಿಟ್ಟು ಇವತ್ತು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಧರಣಿಗೆ ಹಮ್ಮಿಕೊಂಡಿದ್ದು, ಇವತ್ತು ಪರ್ಮಿಷನ್ ಸಮೇತ ತಗೊಂಡು ಬಂದು ಕೂತಿದ್ದೀವಿ. ಸೊ ಇದೇನು ಅಂತಂದ್ರೆ, ರಾಚನಹಳ್ಳಿ ಸರ್ವೆ ನಂಬರ್ ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ಮೂರು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರರಲ್ಲಿ ಸುಮಾರು ನಾನೂರು ಕುಟುಂಬಕ್ಕೆ ಹೆಚ್ಚು ಜನ ಸ್ಲಮ್ ಕೊಳೆ ಕೊಳಚೆ ಪ್ರದೇಶ ನಿವಾಸಿ ಜನಗಳಿದ್ದಾರೆ. ಅವ್ರಿಗೆ ಯಾವುದೇ ಥರ ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ ಸ್ಲಮ್ ಬೋರ್ಡು. ಎರಡನೇದು ಕೆರೆ ಆ, ವೀರಣ್ಣಪಾಳ್ಯ ಸರ್ವಜ್ಞ ನಗರ ಕ್ಷೇತ್ರ, ಅಲ್ಲಿ ಸುಮಾರು ನೂರ ಎಂಬತ್ತು ಜನಕ್ಕೂ ಹೆಚ್ಚು ಜನ ಇದ್ದಾರೆ. ಅಲ್ಲಿರೋ ಜನರು ಜಮೀನು ಮಾಲೀಕರು ಅವರನ್ನ ಫುಟ್ಬಾಲ್ ಆಡ್ತಾ ಇದ್ದಾರೆ, ಒಂದ್ ಜಾಗದಲ್ಲಿ ನಿಲ್ಲಿಸ್ತಾ ಇಲ್ಲ, ಎಲ್ಲಂದಲ್ಲಿ ಓಡಿಸ್ತಾ ಇದ್ದಾರೆ. ಕೊಳಚೆ ಪ್ರದೇಶ ಸ್ಲಮ್ ಬೋರ್ಡ್ನವರು ಅವರಿಗೆ ಪಟ್ಟಿ ಮಾಡಿ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿ ಜಮೀನು ಕೊಡಿಸೋ ಪ್ರೋಗ್ರಾಮ್ ಅವ್ರು ಮಾಡಬೇಕು. ಅವರು ಅದನ್ನು ಮಾಡ್ತಾ ಇಲ್ಲ, ಅದು ಯಾವುದೋ ಒಂದು ಕೆಲಸನೂ ಸಾಗುತ್ತಾ ಇಲ್ಲ. ಮತ್ತೆ ಆ, ಕೆರೆಗುಡದಳ್ಳಿ ಸರ್ ವಾರ್ಡ್ ನಂಬರ್ ಒಂಬತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರರಲ್ಲಿ ಸರ್ವೆ ನಂಬರಲ್ಲಿ ಕೆರೆ ಅಂಗಳದಲ್ಲಿ ಈಗಾಗಲೇ ಸುಮಾರು ನೂರ ಎಂಬತ್ತ ನೂರ ಎಂಬತ್ತೆಂಟು ಜನರನ್ನ ಸ್ಲಮ್ ಬೋರ್ಡ್ ಅವರೇ ಬಂದು ಪಟ್ಟಿ ಮಾಡಿದ್ದಾರೆ. ಪಟ್ಟಿ ಮಾಡಿ ಇದುವರೆಗೆ ಯಾವುದೇ ಮೂಲಭೂತ ಸೌಕರ್ಯ ಕೊಡದೆ, ಅವ್ರು ಯಾವುದೇ ಒಂದು ಜಮೀನ್ ಬಗ್ಗೆ ವಿಚಾರ ತಿಳಿಸದೆ, ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳದೆ ಸ್ಲಮ್ ಬೋರ್ಡ್ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಮತ್ತು ಜಿಲ್ಲಾಧಿಕಾರಿ ninety four C ninety four C C ಇಪ್ಪತ್ತು ವರ್ಷಗಳಿಂದ ವಾಸ ಇರುವಂಥ ಜನಕ್ಕೆ, ಆ ಜನಕ್ಕೆ ಆಲ್ರೆಡಿ ಅರ್ಜಿನೂ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಅರ್ಜಿ ಹಾಕ್ಸ್ಕೊಂಡು ಹಕ್ಕುಪತ್ರ ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಮತ್ತೆ ಕೆರೆಗುಡದಳ್ಳಿ ಅಂತ ಒಂದು ಯಶವಂತಪುರ ಯಶವಂತಪುರ ಹೋಬಳಿ ಬೆಂಗಳೂರು ಉತ್ತರ ತಾಲೂಕಲ್ಲಿ ಒಂದು ಕೆರೆಗುಡದಳ್ಳಿ ಅಂತ ಒಂದು ಗ್ರಾಮ ಇದೆ. ಅದು ಸುಮಾರು ಎಪ್ಪತ್ತು ವರ್ಷಗಳಿಂದ ಮನೆಗಳು ಕಟ್ಕೊಂಡು, ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವರು ಗುಂಡು ತೋಪು ಅನ್ನೋ ಒಂದು ಅಕ್ಷರ ಇಟ್ಬಿಟ್ಟು ಆ ಹಕ್ಕುಪತ್ರ ಕೊಡದೆ ಮೀನಾಮೇಷ ಎಣಿಸ್ತಾರೆ ಜಿಲ್ಲಾಧಿಕಾರಿಗಳು. ಸೊ ಈ ವಿ- ಈ ವಿಚಾರವಾಗಿ ಇವತ್ತು ಜಿಲ್ಲಾಧಿಕಾರಿಗಳನ್ನು ಮತ್ತು ಸ್ಲಮ್ ಬೋರ್ಡ್ ಸ್ಲಮ್ ಬೋರ್ಡ್ ಇರುವಂಥವ್ರನ್ನು ಇವತ್ತು ಮೀಟ್ ಮಾಡಿ ಅವ ಅವ್ರ ಅಭಿಪ್ರಾಯ, ಅವ್ರ ಏನು ಉದ್ದೇಶ, ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ವಿಷಯನ ತಿಳ್ಕೊಂಡು ಹೋಗಿ ಇವತ್ತು ಮಾತಾಡ್ಬೇಕಂತಲೇ ನಾವು ಇಷ್ಟು ಜನನೇ ಇವತ್ತು ಕೆಲಸ ಕಾರ್ಯ ಬಿಟ್ಟು ಹಸ್ಕೊಂಡು ಬಂದು ಕೂತಿದ್ದೀವಿ ಸರ್. ಇವತ್ತು ಅಧಿಕಾರಿಗಳು ಒಂದಾಗಿರ್ಬೇಕು, ಇಲ್ಲ ನಾವಾದ್ರೂ ಒಂದಾಗಿರ್ಬೇಕು, ನಮ್ಮ ಕೆಲಸ ಆಗಲೇಬೇಕು. ಆ ವಿಚಾರವಾಗಿ ಇವತ್ತು ಬಂದಿದ್ದೀವಿ. ಧನ್ಯವಾದ. ಮಾತಾಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಬೇಕೇ ಬೇಕು. ನ್ಯಾಯ ಯಾವನಿಗೆ ಬೇಕು? ಭೂಮಿ ಬೇಕು, ಭೂಮಿ ಬೇಕು, ಬೇಕೇ ಬೇಕು. ಇನ್ನೊಂದ್ಸತಿ ಜೋರಾಗಿ, ಬೇಕೇ ಬೇಕು. ಜೋರಾಗಿ ಹೇಳ್ರಿ, ಬೇಕೇ ಬೇಕು, ಬೇಕೇ ಬೇಕು.